ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಪ್ಲಾಸ್ಟಿಕ್ ಕವರ್ಸ್ನ ಹೇಗೆ ರಿಯೂಸ್ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಫಸ್ಟಿಗೆ ಒಂದು ಪ್ಲಾಸ್ಟಿಕ್ ಕವರ್ನ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಸೈಡ್ ಮುಂದ್ಗಡೆ ಏನಿರುತ್ತೋ ಅದನ್ನು ಮುಂದೆ ಮತ್ತು ಹಿಂದೆ ಎರಡನ್ನೂ ಕಟ್ ಮಾಡಬೇಕು. ಮತ್ತು ಅದನ್ನ ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದಾದ್ಮೇಲೆ ಮಧ್ಯದಲ್ಲಿ ಅದನ್ನ ಸ್ಟೆಪಲ್ ಮಾಡಿಬಿಟ್ಟು ಇನ್ನೊಂದು ಕವರ್ ತೊಗೊಂಡು ಅದನ್ನ ಮತ್ತೆ ಅದೇ ಥರ ಕಟ್ ಮಾಡಿಬಿಟ್ಟು ನಾವು ಮತ್ತೆ ಅದೇ ಥರನೇ ಫೋಲ್ಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಮತ್ತೆ ಅದೇ ಥರನೇ ಸೇಮ್ ಟೆಕ್ನಿಕ್ನ ಯೂಸ್ ಮಾಡಬೇಕು. ಮತ್ತು ಮಧ್ಯದಲ್ಲಿ ಸ್ಟೆಪಲ್ ಮಾಡಬೇಕು. ಮತ್ತು ಒಂದು ಕ್ಯಾಪ್ ಅಥವಾ ಏನಾದರೂ ತೊಗೊಂಡು ಮಾರ್ಕ್ ಮಾಡಿಕೊಂಡು ಅದನ್ನ ನಾವು ಅದರ ಸೈಜಲ್ಲಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದನ್ನ ಎರಡಕ್ಕೂ ಮಾಡ್ಕೋಬೇಕು. ಎರಡಕ್ಕೂ ಮಾರ್ಕ್ ಮಾಡಿಕೊಂಡು ಮತ್ತು ನಾವು ಅದನ್ನ ಕಟ್ ಮಾಡಬೇಕು ಫ್ರೆಂಡ್ಸ್. ಅದು ನಾವು ಕಟ್ ಮಾಡಿದ್ದು ಬಿಚ್ಚೋಗಬಾರ್ದು ಅಂತ ನಾವಲ್ಲಿ ಸ್ಟೆಪಲ್ ಮಾಡ್ಕೊಂಡಿರ್ತೀವಿ ನೋಡಿ. ಅದನ್ನ ಶೇಪ್ ಕೊಟ್ಟು ನೀಟಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದರದ್ದು ನೀಟಾಗಿ ಶೇಪ್ ಬರಬೇಕು. ನೀವು ಇದನ್ನ ಯಾವ ಕಲರ್ ಬೇಕಾದರೂ ತೊಗೋಬೋದು ಫ್ರೆಂಡ್ಸ್. ಮನೇಲಿ ಪ್ಲಾ ವೇಸ್ಟ್ ಇರುತ್ತಲ್ಲ ಪ್ಲಾಸ್ಟಿಕ್ ಕವರ್ಸು, ಅದನ್ನ ಯೂಸ್ ಮಾಡಿಕೊಂಡು ಇದನ್ನ ಮಾಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಯಾವ ಕಲರ್ಸ್ ಬೇಕಾದರೂ ನಾವು ತೊಗೋಬೋದು. ಈಸಿಯಾಗಿ ಚೆಂಡು ಹೂವನ್ನ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಈಗ ಇದನ್ನ ಮಧ್ಯದಲ್ಲಿ ಅಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಆ ಥರ ಕಟ್ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ನೋಡಿ, ಫುಲ್ ಸರ್ಕಲ್ ಏನಿದೆಯಲ್ಲ ಎಲ್ಲ ಕಡೆಯೂ ಆ ಥರ ಕಟ್ ಮಾಡ್ಕೊಂಡು ಹೋಗಬೇಕು. ಇದೇ ಥರ ಎರಡನ್ನೂ ನೀವು ಮಾಡಬೇಕು ಫ್ರೆಂಡ್ಸ್. ಈ ಥರ ನೋಡಿ, ಎರಡಕ್ಕೂ ಮಾಡಿದ್ಮೇಲೆ ಎರಡು ಸೇರಿಸಿ ಸ್ಟೆಪಲ್ ಮಾಡಬೇಕು ಈ ಥರ. ಆಮೇಲೆ ಅದನ್ನ ಕೈಯಲ್ಲಿ ಉಜ್ಜಬೇಕು ಫ್ರೆಂಡ್ಸ್. ಆಗ ನೋಡಿ ಚೆಂಡು ಹೂವು ರೆಡಿಯಾಗುತ್ತೆ. ಅದನ್ನ ಸ್ವಲ್ಪ ಬಾಚಣಿಗೆಯಲ್ಲಿ ಬಾಚಿಸ್ಬೇಕು ಸ್ವಲ್ಪ. ಆವಾಗ ಅದ್ರ ಕಟ್ ಕಟ್ ಏನಿರುತ್ತೋ ಅದೆಲ್ಲ ಹೋಗುತ್ತೆ. ನೋಡಿ, ನಿಮ್ಮ ಚೆಂಡು ಹೂವು ರೆಡಿ ಆಯಿತು. ಈ ಥರ ನೀವು ಅದನ್ನ ಯಾವ ಕಲರಲ್ಲಾದರೂ ತೊಗೊಂಡು ಮಾಡ್ಬೋದು. ಆಮೇಲೆ ಅದನ್ನೆಲ್ಲ ಸೇರಿ ದಾರಕ್ಕೆ ಪೋಣಿಸ್ಕೋಬೇಕು ಫ್ರೆಂಡ್ಸ್. ನೀವು ಯಾವ ಕಲರ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಮನೇಲಿ ಇರುತ್ತಲ್ಲ ಅದನ್ನ ಯಾವ ಥರಕ್ಕೆ ಬೇಕಾದರೂ ಇದು ಮಾಡ್ಕೊಂಡು ನೀವು ಈ ಥರ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ಕೋಬೋದು. Thank you for watching. Subscribe.